ಕಳಸ ಮತ್ತು ಬಂಡೂರಿ ನಾಲೆಗಳನ್ನು ಸೇರಿದಂತೆ ಸುಮಾರು ಆರು ಹಳ್ಳಗಳನ್ನು ಮಲಪ್ರಭೆಗೆ ಕೂಡಿಸಿದಲ್ಲಿ ಸುಮಾರು 5 ಟಿಎಂಸಿ ನೀರು ದೊರೆಯಲಿದ್ದು, ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದ ಕಾಮಗಾರಿ ನೆನೆಗುದಿಗೆ ಬಿದ್ದಿದೆ. ಶೀಘ್ರ ಕಾಮಗಾರಿ ಮುಗಿಸಲು ಸರ್ಕಾರ ಕ್ರಮ ತೆಗೆದುಕೊಳ್ಳಬೇಕು ಎಂದು ಕಳಸಾ ಬಂಡೂರಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ ವಿಜಯ್ ಕುಲಕರ್ಣಿ ಆಗ್ರಹಿಸಿದರು. ಪಟ್ಟಣದ ಪ್ರೆಸ್ಕ್ಲಬ್ನಲ್ಲಿ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಹಿಂದೆ ಹೋರಾಟ ಪ್ರಾರಂಭಿಸಿದಾಗ ಈಗಿನ ಕಾನೂನು ಮಂತ್ರಿಗಳು, ಹಿಂದೆ ಭಾರೀ ನೀರಾವರಿ ಸಚಿವರಾಗಿದ್ದ ಎಚ್. ಕೆ. ಪಾಟೀಲ್ ಅವರು ನನಗೆ ಕುಡಿಯುವ ನೀರಿನ ಹೋರಾಟ ಮಾಡಿ ನಿಮ್ಮ ನ್ಯಾಯಯುತ ಬೇಡಿಕೆ ಇದೆ ಎಂದು ಪ್ರೋತ್ಸಾಹ ನೀಡಿದ್ದರು. ಈಗ ಅವರೇ ಕಾನೂನು ಮಂತ್ರಿ ಇದ್ದಾರೆ. ಅಂತಾರಾಜ್ಯ ನದಿ ಜೋಡಣೆಗೆ ತೊಡಕು ಇದೆ. ನಮ್ಮ ರಾಜ್ಯಕ್ಕೆ ಸಂಬಂಧಿಸಿದ ಹಳ್ಳಗಳ ಜೋಡಣೆಗೆ ತೊಡಕು ಇಲ್ಲ. ಅದನ್ನು ಅರಿತುಕೊಂಡು ನ್ಯಾಯಾಲಯದ ಆದೇಶದಂತೆ ನಾಲೆಗಳ ಜೋಡಣೆಗೆ ಕಾನೂನು ಮಂತ್ರಿಗಳಾದ ಎಚ್. ಕೆ. ಪಾಟೀಲ್ ಅವರು ಮುತುವರ್ಜಿ ವಹಿಸಿ ಕಾಮಗಾರಿ ಪ್ರಾರಂಭಕ್ಕೆ ಮುಂದಾಗಬೇಕು ಎಂದು ಆಗ್ರಹಿಸಿದರು. ಕಳಸಾ ಕಾಮಗಾರಿ ಪ್ರಾರಂಭಿಸುವಂತೆ ನ್ಯಾಯಾಧಿಕರಣ ಆದೇಶ ನೀಡಿ 5 ವರ್ಷಗಳು ಗತಿಸುತ್ತಾ ಬಂದರೂ ಇನ್ನೂವರೆಗೆ ಕಾಮಗಾರಿ ಪ್ರಾರಂಭಗೊಳಿಸುವ ಇಚ್ಛೆ ಸರ್ಕಾರಕ್ಕೆ ಇಲ್ಲದಿರುವುದೇ ಬೇಸರ ತಂದಿದೆ. ಸಚಿವ ಎಚ್. ಕೆ. ಪಾಟೀಲ್ ಅವರು ಈ ಭಾಗದ ಜನತೆ ಬಗೆಗೆ ಕಾಳಜಿ ವಹಿಸಿ ಕಾನೂನು ತೊಡಕು ನಿವಾರಣೆಗೆ ಕ್ರಮ ತೆಗೆದುಕೊಂಡಲ್ಲಿ ಕಳಸಾ ಬಂಡೂರಿ ನಾಲೆ ಜೋಡಣೆ ಯೋಜನೆ ತೊಡಕು ನಿವಾರಣೆಯಾಗಲಿದೆ. ಜನತೆ ಅವರ ಮೇಲೆ ಇಟ್ಟಿರುವ ಪ್ರೀತಿ ಋಣ ತೀರಿಸಬೇಕು ಎಂದು ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಣ್ಣ ಯಾದವಾಡ ಮಾತನಾಡಿ, ಬರಗಾಲದಿಂದ ಜನ ತತ್ತರಿಸಿ ಹೋಗಿದ್ದಾರೆ. ಈ ಭಾಗದ ಜನತೆಗೆ ಸಂಕಷ್ಟ ತೆಗೆದುಕೊಳ್ಳಬೇಕು. ಕಾವೇರಿ ಎಂದಾಕ್ಷಣ ಕಾಳಜಿ ವಹಿಸುವ ಸರ್ಕಾರಗಳು ಉತ್ತರ ಕರ್ನಾಟಕವನ್ನು ತಾತ್ಸಾರ ಭಾವದಿಂದ ನೋಡುವುದು ಸರಿಯಲ್ಲ. ಕಾವೇರಿ ನದಿ ನೀರಿನ ವಿಷಯ ವಹಿಸುವ ಕಾಳಜಿಯನ್ನು ಉತ್ತರ ಕರ್ನಾಟಕದ ನದಿ ನೀರುಗಳ ವಿಷಯ ಬಂದಾಗ ಸೂಕ್ತ ನಿರ್ಧಾರ ತೆಗೆದುಕೊಂಡು ಜನತೆಗೆ ಬಂದ ಸಂಕಷ್ಟ ನಿವಾರಣೆಗೆ ಮುಂದಾಗಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಬಸವರಾಜ ಕೋನಣ್ಣವರ್, ರಾಜಶೇಖರ ತೋಟಗೇರ್ ಮುಂತಾದವರು ಉಪಸ್ಥಿತರಿದ್ದರು.
ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಮೊದಲು ನಾನು ಈಗ ಪೂರ್ವ ಹೊಸ ವರ್ಷದ ಶುಭಾಶಯಗಳನ್ನು ಕೋರೋದ್ರ ಜೊತೆಗೆ, ಇವತ್ತು ಅತಿ ಅಮೂಲ್ಯವಾಗಿರ್ತಕ್ಕಂಥ ಕಳಸ ಮತ್ತು ಬಂಡೂರಿ ಹೋರಾಟವನ್ನು ನಮ್ಮ ಕುಲಕರ್ಣಿ ಅವರು ನೇತೃತ್ವವನ್ನು ವಹಿಸಿ ದೊಡ್ಡ ಹೋರಾಟವನ್ನು ಮಾಡಿ ಒಂದು ಹಂತಕ್ಕೆ ತಂದು ನಿಲ್ಲಿಸೋಕ್ಕೆ ಪ್ರಮುಖ ಪಾತ್ರ ವಹಿಸಿದ್ದಾರೆ ಅಂತ ನಾನು ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ಕಳಸಾರಿ, ಬಂಡೂರಿ ಮತ್ತು ಕೋರ್ಲಾ ಚೋರ್ಲಾ ಈ ಹಳ್ಳಗಳನ್ನು ಒಂದುಗೂಡಿಸಿ ಇವತ್ತು ಮಲಪ್ರಭೆಗೆ ಸೇರಿಸಬೇಕು ಅನ್ನುವಂಥ ಮಹದಾಶೆಯಿಂದ ಯಾವತ್ತೂ ಇಷ್ಟು ವಯಸ್ಸಾದ್ರೂ ಸಹಿತ ಇನ್ನೂ ಹೋರಾಟದ ಛಲ ಹೆಂಗೈತೆ ಅಂತಂದ್ರೆ 18 ವರ್ಷದ ಮಗುವಿನ ಥರ ಓಡಾಡ್ತಿರ್ತಕ್ಕಂಥ ಒಂದು ಛಾತಿ ಇರ್ತಕ್ಕಂಥವ್ರು ಯಾರಾದರೂ ಇದ್ದರೆ ಅದು ಕುಲಕರ್ಣಿ ಅವ್ರನ್ನ ಹೇಳಿಕ್ಕೆ ಭಾಳ ಸಂತೋಷ ಅನಿಸ್ತದೆ. ಅದ್ರ ಜೊತೆಗೆ ಇವತ್ತು ಸರ್ಕಾರ, ಕಳೆದ ಸರ್ಕಾರ ಮತ್ತು ಈ ಸರ್ಕಾರ ನೂರಾರು ಕೋಟಿ ರೂಪಾಯಿಯನ್ನು ವ್ಯಯ ಮಾಡಿ ನಮಗೆ ಇವತ್ತು ಮಹದಾಯಿ ನದಿಯನ್ನು ಸೇರಿಸದೇ ಇದ್ದರೂ ಸಹಿತ ಅದು ಬಹುರಾಜ್ಯಗಳಿಂದ ಅದು ತೊಂದರೆಯನ್ನು ಅನುಭವಿಸ್ತಿರ್ತಕ್ಕಂಥ ಒಂದು ನ್ಯಾಯಪೀಠದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಮಹದಾಯಿ ನದಿಯನ್ನು ಕೂಡಿಸುವ ಬದಲಿ ಈಗ 3 ವರ್ಷ ನಮ್ಮ ಮಲಪ್ರಭಾ ತುಂಬಿ ಹೆಚ್ಚು ನೀರು ಸಮುದ್ರ ಪಾಲಾಯಿತು. ಈ ವರ್ಷ ಮಳೆ ಅಭಾವದಿಂದ ನಾವು ಸಂಕಷ್ಟದ ಸ್ಥಿತಿಯಲ್ಲಿದ್ದೀವಿ. ಎಂಥ ಸಂಕಷ್ಟದ ಸ್ಥಿತಿಯಲ್ಲಿದ್ದೀವಿ ಅಂತಂದ್ರೆ, ಇವತ್ತು ನದಿ ಪಾತ್ರದಲ್ಲಿರ್ತಕ್ಕಂಥ ಜನರು ಕುಡಿಯುವ ನೀರಿನ ಪರದಾಟ, ದನಕರುಗಳ ನೀರಿನ ಪರದಾಟ ಮತ್ತು ಅಕಾಲಿಕ ಮಳೆಯಿಂದ ಆಗಿರ್ತಕ್ಕಂಥ ಇವತ್ತು 12 ಮಳೆಗಳು ಒಳಗೆ 2 ಮಳೆಗಳು ಅದು ಹೊರತಾಗಿ ನಮ್ಮ ಮಳೆಗಳಾಗಲಿಲ್ಲ. ಇವತ್ತು ನಾವು ಸಂಕಟ ಸ್ಥಿತಿಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನಿವತ್ತು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀನಿ. ಸರ್ಕಾರದ ಒಕ್ಕೂಟದಿಂದ ನಾವು ಇವತ್ತು ದಿವಸ ಮೊದಲು ಕರ್ನಾಟಕ ರಾಜ್ಯದ ಘನ ಸರ್ಕಾರದ ನೀರಾವರಿ ಮಂತ್ರಿಯಾಗಿರ್ತಕ್ಕಂಥ ಎಚ್.ಕೆ. ಪಾಟೀಲ್ ಸಾಹೇಬರು ಇವತ್ತು ಕಾನೂನು ಸಚಿವರಾಗಿರ್ತಕ್ಕಂಥ ಕಾರ್ಯನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ಅವರು ಮುತುವರ್ಜಿ ವಹಿಸಿ ಕಳಸಾ ಬಂಡೂರಿ ಅನ್ನ ಮಲಪ್ರಭೆಗೆ ಜೋಡಿಸುವ ಮುಖಾಂತರವಾಗಿ ನಮಗೆ ನೆರವಿಗೆ ಧಾವಿಸಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಅವರಲ್ಲಿ ವಿನಯಪೂರ್ವಕವಾಗಿ ಕೇಳ್ಕೊತಾ ಇದ್ದೇನೆ. ನಾವು ಯಾವ ಸರ್ಕಾರವನ್ನು ದೋಷಿಸಲಿಕ್ಕೆ ಹೋಗೋದಿಲ್ಲ. ಸರ್ಕಾರ ಯಾವುದೇ ಸರ್ಕಾರ ಬಂದರೂ ರೈತರ ಹಿತಾಸಕ್ತಿಗೆ, ರೈತರಿಗೆ ಒಂದು ಅನುಕೂಲ ಆಗುವ ರೀತಿಯಲ್ಲಿ ಕೆಲಸ ಮಾಡಿದರೆ ಸಾಕನ್ನುವಂಥ ನಿಟ್ಟಿನಲ್ಲಿ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಅದಕ್ಕೆ ಇವತ್ತು ಖುದ್ದಾಗಿ ನಾವು ಕಳಸಾ ಬಂಡೂರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಷ್ಟು ತಾಲೂಕುಗಳದಾವಲ್ಲ ಎಲ್ಲ ತಾಲೂಕುಗಳಿಗೆ ಹೋಗಿ ಆ ತಾಲೂಕಿನಲ್ಲಿರ್ತಕ್ಕಂಥ ಪತ್ರಿಕಾ ಮಾಧ್ಯಮದವರನ್ನು ಮತ್ತು ಖುದ್ದಾಗಿ ಇಲ್ಲಿ ಇರ್ತಕ್ಕಂಥ ಪ್ರಮುಖರನ್ನು ಭೇಟಿಯಾಗಿ ಇವತ್ತು ರಾಮದುರ್ಗಕ್ಕೆ ಆಗಮಿಸಿರ್ತಕ್ಕಂಥ ಕುಲಕರ್ಣಿ ಅವರಿಗೆ ನಾನು ದೊಡ್ಡ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ಕುಲಕರ್ಣಿ ಅವರು ಪುಟ್ಟ ಹೋರಾಟಗಾರರು. ಅದು ವಿಶೇಷವಾಗಿ ಕಳಸಾ ಬಂಡೂರಿ ಹೋರಾಟವನ್ನು ಮಾಡ್ತಿರ್ತಕ್ಕಂಥ ನೋಡಿದಾಗ ನಾವು ಇವತ್ತಿನ ದಿವಸ ಕಳಸಾ ಬಂಡೂರಿ ಒಂದು ಸೇರ್ತೀವಿ ಅಂತಂದ್ರೆ ನಾವೇನು ಮಲಪ್ರಭಾ ಮತ್ತು ಮಲಪ್ರಭಾ ಅಚ್ಚುಕಟ್ಟು ಪ್ರಾಧಿಕಾರದಲ್ಲಿರ್ತಕ್ಕಂಥ ಜನ ಅವರಿಗೆ ನಾವು ಧನ್ಯವಾದ ಹೇಳೋದ್ರ ಜೊತೆಗೆ ಅವ್ರು ಯಾವ ರೀತಿ ನಮಗೆ ಮಾರ್ಗದರ್ಶನ ಮಾಡ್ತಾರೋ ಆ ರೀತಿ ಮಾರ್ಗದರ್ಶನ ಮುಖಾಂತರ ನಡಿಬೇಕು ಅನ್ನುವಂಥ ಒಂದು ಇಚ್ಛಾಶಕ್ತಿಯನ್ನು ನಾವು ಹೊಂದಿದ್ದೀವಿ. ಇರ್ಬೋದು, ಘಟಪ್ರಭಾ ಆಗಿರ್ಬೋದು, ಇದು ಮಲತಾಯಿ ಧೋರಣೆಯನ್ನು ಅನುಸರಿಸ್ತಕ್ಕಂಥ ಸರ್ಕಾರಗಳಿಗೆ ನಾವು ಇವತ್ತಿನ ದಿವಸ ಆ ಬಾರ್ಕೋಲ್ ಏಟವನ್ನು ಕೊಡ್ತಿರ್ತಕ್ಕಂಥದ್ದು ನೋಡಿದಾಗ ನಾವು ಏನು ಕಾವೇರಿಗೆ ಮತ್ತು ಬೇರೆ ನದಿಗಳಿಗೆ ಹೋಲಿಕೆ ಮಾಡಿದಾಗ ಕಾವೇರಿಗೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅಷ್ಟು ಪ್ರಾಮುಖ್ಯತೆ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ನದಿಗಳಿಗೆ ಇಲ್ಲ ಅಂತ ನಾನು ಇವತ್ತಿನ ಸರ್ಕಾರದಲ್ಲಿ ಒಕ್ಕೂರಿನಿಂದ ಒತ್ತಾಯ ಮಾಡ್ತಾ ಇದ್ದೀನಿ. ಅದಕ್ಕೆ ದಯವಿಟ್ಟು ಈ ಪತ್ರಿಕಾವನ್ನು ಉದ್ದೇಶಿಸಿ ನಮ್ಮ ಕುಲಕರ್ಣಿ ಸರು ಮಾತನಾಡಬೇಕಂತ ನಾವು ಅವರಲ್ಲಿ ವಿನಯಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದ.
ರಾಮದುರ್ಗ ತಾಲೂಕಾ ಪತ್ರಕರ್ತರ ಸನ್ನಿಧಿ ವಂದಿಸುತ್ತಾ ನನ್ನ ಆತ್ಮೀಯರು ನನ್ನ ಸಹೋದರ ಆಗಿರ್ತಕ್ಕಂಥ ಮಲ್ಲಣ್ಣವರನ್ನು ಕೂಡ ಇಲ್ಲಿ ಸ್ಮರಿಸಿಕೊಂಡು ಈ ಒಂದು ರಾಮದುರ್ಗ ತಾಲೂಕಿನ ಸಂಚಾಲಕರ ಬಸಣ್ಣವರೇ, ಪತ್ರಿಕಾ ಮಾಧ್ಯಮ ಸಹೋದರ, ಈ ಒಂದು ವಿಷಯದಲ್ಲಿ ತಮ್ಮಲ್ಲಿ ಅರಿಕೆ ಮಾಡ್ಕೊಳ್ಳೋದಿಷ್ಟೇ, ಕಳಸಾ ಬಂಡೂರಿ ನಾಲೆಗಳನ್ನು ಮಲ್ಲಪ್ರಭ ಕೂಡಿಸೋದಕ್ಕಾಗಿ ಶತಾಯಗತಾಯ ಹೋರಾಟ ಮಾಡ್ಕೊಂಡ ಬಂದರೂ ಕೂಡ ನಮ್ಮ ಮಲ್ಲನವ್ರು ಅಂದಂಗೆ ಸರ್ಕಾರಗಳು ಮೀನಾಮೇಷ ಮಾಡ್ತಾರೆ. ಮಹದಾಯಿ ಕೇವಲ ವಿದ್ಯುತ್ ಉತ್ಪಾದನೆ ಮಾಡೋಕ್ಕಿರ್ತಕ್ಕಂಥ ಯೋಜನೆ ಮಹದಾಯಿ ಯೋಜನೆ. ಮಹದಾಯಿಯನ್ನು ಹೊರತುಪಡಿಸಿ ನಾವು ಇವತ್ತು ಕಳಸಾ ಬಂಡೂರಿ ಅನ್ಕೊಂತ ನಾವು ಬಂದೀವಿ ಅಂದ್ರೆ ಇವತ್ತು ನಮ್ಮ ಕಾಮಗಾರಿ ಆಗಿ ಹೋಗ್ತೈತೇನೋ ಅನ್ನೋಂಥದ್ರು ಕೂಡ ತಮ್ಮ ಮುಂದೆ ನಾವು ವಿಚಾರವನ್ನು ಇಡ್ತೇವೆ. ಕಳಸಾ ಬಂಡೂರಿ ಹಳತಾರ್ ಕುಕ್ಕಿ ಚುರ್ಲಾ ಪೋಟ್ಲ ಅನ್ನೋ 6 ಹಳ್ಳಗಳು ಇವತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ಸೀಮಿತ ಆಗಿರ್ತಕ್ಕಂಥವು, ನಮ್ಮ ರಾಜ್ಯದೊಳಗೆ ಹುಟ್ಟಿರ್ತಕ್ಕಂಥವು. ಮಹದಾಯಿ ಅಂತಾರಾಜ್ಯ ಡಿಸ್ಪ್ಯೂಟ್. ಒಂದು ನದಿಯನ್ನು ಮತ್ತೊಂದು ನದಿಗೆ ತಿರುಗಿಸ್ಕೊಳಕ್ಕೆ ನಾವು ಭಾರತೀಯ ಸಂವಿಧಾನದಾಗ ಇಲ್ಲ. ಇವರು ಎಲ್ಲಿ ಹೊಂಟಾರಪ್ಪ ಅಂತಾರೆ ಮತ್ತು ಮಹದಾಯಿ ಅಂತ ಹೋಗ್ತಾರೆ. ನಿಮ್ಮ ಕೂಡ ನಾನು ಸಾಕಷ್ಟು ಸಲ ಒಡಂಬಡಿಕೆ ಮಾಡಿದಾಗ ಈ ವಿಷಯವನ್ನು ಸಾಕಷ್ಟು ಸಲ ಹೇಳಿ ನಿನ್ನೆ ಚರ್ಚೆ ಆಯಿತು ಅಂತ ಅವ್ರು ಹೇಳ್ತಾರೆ, ಆಗೈತೆ ಬಿಟ್ಟು ನನಗೆ ಗೊತ್ತಿಲ್ಲ. ಅದಕ್ಕೆ ನಾನು ಇವತ್ತಿರ್ತಕ್ಕಂಥ ನಮ್ಮ HK Patil ವಿನಂತಿ ಮಾಡ್ಕೊತೀನಿ. ಯಾಕೆ ನಮ್ಮ ಭಾಗದವರ ಹಿಂದೆ ನೀವು ಭಾರಿ ನೀರಾವರಿ ಸಚಿವರಿದ್ದಾಗ ನಾನು ಹೋರಾಟ ಮಾಡುವ ಸಂದರ್ಭದೊಳಗೆ ನೀವೇ ನನ್ನ ಕಿವಿ ಮಾತು ಹೇಳಿದ್ರಿ, ಮಾನ್ಯ HK ಪಾಟೀಲ್ರವರು ವಿಜಯ್ ಕುಲಕರ್ಣಿ ಅವರ ನೀವು ಹೋರಾಟವನ್ನು ಕುಡಿ ನೀರಿಗಾಗಿ ಮಾಡಿದ್ರೆ ಯೋಗ್ಯ ಆಕತಿ ಅಂತ. ಅಂದ್ರೆ ಈ ತಮಿಳ್ನಾಡವರು ಆಂಧ್ರದವ್ರು ಏನು ನಮ್ಮ ನೀರು ಒಯ್ತಾರೆ ಕಾವೇರಿಯಿಂದ ಕುಡಿಯಾಕಂದ್ರೆ ಸಾಕಷ್ಟು ಕೊಡ್ತಾರೆ, ನೀವು ಆ ಹೋರಾಟ ಮಾಡ್ರೆ ಆಕೈತಿ ಅನ್ನುವಂಥದ್ದು ಕೂಡ ಅವ್ರು ಹೇಳಿದ್ದನ್ನು ಇವತ್ತು ನಿಮ್ಮ ಮುಖಾಂತರ ಅವ್ರಿಗೆ ಬಿಂಬಿಸ್ತೀನಿ ಈ ವಿಷಯವನ್ನು. ಅದಕ್ಕೆ ಮಾನ್ಯ HK ಪಾಟೀಲ್ರ ಇವತ್ತು ನಮ್ಗೆ 2018ರಲ್ಲಿ ನ್ಯಾಯಾಧಿಕರಣ ಸ್ಪಷ್ಟವಾಗಿ ಚಿತ್ರಣ ಕೊಟ್ಟೈತೆ. 2018 ಆಗಸ್ಟ್ 14ನೇ ತಾರೀಕಿಗೆ ಸ್ಪಷ್ಟವಾಗಿರೋ ಚಿತ್ರಣ ಕೊಟ್ರ, ಈ ಕಳಸಾ ಬಂಡೂರಿ ಕಾಮಗಾರಿನ ಶೀಘ್ರವಾಗಿ ಮಾಡಿಕೊಡ್ರಿ, ಈ ನೀರನ್ನು ನೀವು 5 TMC ನೀರನ್ನು ತಗೊಂಡು ನಿಮ್ಮ ಸದುಪಯೋಗ ಮಾಡಿಕೊಡ್ರಿ ಅಂತ ನ್ಯಾಯಾಧಿಕರಣ ಇವತ್ತು ನಮ್ಮ ಕೊಟ್ಟಿರ್ತಕ್ಕಂಥ ಆರ್ಡರ್ ನೋಡಿದ್ರೆ ಇವ್ರು ಮಾಡಿ ಮುಗಿಸ್ಬೇಕಾಗಿತ್ತು. ಇವತ್ತು ಇನ್ನೂ ಮತ್ತೆ 5 ವರ್ಷ ಆದರೂ ಕೂಡ ಇಲ್ಲ. ಅದಕ್ಕೆ ನಾನು ನಿಮ್ಮ ಮುಖಾಂತರ ಮಾನ್ಯ HK Patil ನಾ ವಿನಂತಿ ಮಾಡ್ಕೋತೇನೆ. ಯಾಕಂದ್ರೆ 2003 ಆಗಸ್ಟ್ 3ನೇ ತಾರೀಕು ಗೋನಾಳ್ ಭೀಮಪ್ಪನವ್ರು DC ಇದ್ದಾಗ ಇವ್ರು ಕೂಡ ನಾವು ಮೀಟಿಂಗ್ ಮಾಡಿದ್ವಿ ಗದಗಿನೊಳಗೆ HK Patil ಜೊತೆಗೆ. ಆವಾಗ HK Patil ಇದ ಮಾತೇ ಹೇಳಿದ್ರು, ಇಲ್ಲ ಇದೇನಪ್ಪ ಅಂದ್ರೆ ಅಂತಾರಾಜ್ಯ ಡಿಸ್ಪ್ಯೂಟ್ ಬರೋದೇ ಇಲ್ಲ, ಹಳ್ಳಗಳ ಯೋಜನೆಗಳನ್ನ ಇದನ್ನ ನಾವು ಮಾಡ್ಕೊಳಕ್ ಅನುಕೂಲತೆ ಐತೆ ಅಂದಿರ್ತಕ್ಕಂಥವ್ರು ಇವತ್ತು ಕಾನೂನು ಸಚಿವರಾಗಿರಿ. ನೀವು ಕಾನೂನನ್ನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡವ್ರಂತೂ ನಾನು ತಿಳ್ಕೊಂಡಿನಿ. ದಯವಿಟ್ಟು ಇದನ್ನ ಮೀನಾ ಮೀಸು ಮಾಡಲಾರ್ದನ ಮಾನ್ಯ HK Patil ಮಧ್ಯೆ ಪ್ರವೇಶ ಮಾಡಿ ಮಧ್ಯಸ್ಥಿಕೆ ವಹಿಸಿ ಈ ಯೋಜನೆಗೆ ಇವತ್ತು ಶೀಘ್ರವಾಗಿ ಚಾಲನೆ ಕೊಟ್ಟಿದ್ದಾದ್ರೆ ನಾಳೆ ಈ ಕಾಮಗಾರಿ ಮಾಡೋಕ್ಕೆ ಯಾವ ತೊಂದರೆ ಇಲ್ಲ ಅನ್ನೋದ್ರು ಕೂಡ ನಿಮ್ಮ ಮುಂದೆ ನಾವು ವಿನಂತಿ ಮಾಡ್ಕೋತೇವೆ.
ಯಾಕಂದ್ರೆ ಇವರು ಏನಾಗತೈತೆ ಅಂದ್ರೆ ಒಬ್ರು ಮಾದಾಯಿ ಅನ್ನೋದು, ಒಬ್ರು ಕಳಸಾ ಬಂಡೂರಿ ಮಾಡ್ಕೊತ ಬಂದು ನಮ್ಮನ್ನ ಈ ಮಟ್ಟಕ್ಕೆ ತಂದಾರ. ಅದಕ್ಕೆ ಇದಕ್ಕೆ ತೆರೆ ಎಳಿಬೇಕು ಇವತ್ತು ಇವರು. ಮಾನ್ಯ ಎಚ್ ಕೆ ಪಾಟೀಲ್ ತೆರೆ ಎಳೆಯಕ್ಕೆ ಅವರಲ್ಲಿ ಸಾಕಷ್ಟು ಅನುಕೂಲತೆಗಳದಾವ. ಅದಕ್ಕೆ ತಾವು ನೀರಾವರಿ ಸಚಿವರಿದ್ದಾಗೂ ಕೂಡ ಇದ್ರ ಬಗ್ಗೆ ಸಂಪೂರ್ಣ ಅಧ್ಯಯನ ಮಾಡ್ರಿ. ಇದ್ರ ಬಗ್ಗೆ ತಿಳುವಳಿಕೆನೂ ಐತಿ ನಿಮ್ಗೆ. ಇವತ್ತು ಕಾನೂನು ಸಚಿವರಾಗಿರಿ, ಇದ್ರ ಬಗ್ಗೆನೂ ಕೂಡ ತಮ್ಮಲ್ಲಿ ಮಾಹಿತಿ ಐತಿ. ಅದಕ್ಕೆ ದಯವಿಟ್ಟು ಯಾವ ಇದಕ್ಕಾಗಿನೂ ತಾವು ಹೋಗಲಾರ್ದನ ನಿಜವಾದ ಒಂದು ವಾಸ್ತವ ಸಂಗತಿಗೆ ಬಂದು ಈ ಒಂದು ಇದ್ರೊಳಗೆ ನೀವೇನಪ್ಪ ಅಂದ್ರೆ ಸಂಪೂರ್ಣ ಇವತ್ತು ನೀವು ಅದನ್ನು ಭಾಗವಹಿಸಿದ್ರೆ ಈ ಕಾಮಗಾರಿ ಆಕೈತಿ ಅನ್ನೋದು ನಾನು ಸಂಪೂರ್ಣ ಮನಗಂಡೈತಿ. ಇದಕ್ಕೆ ತಾವು ಭಾಗವಹಿಸಲೇಬೇಕು, ಭಾಗವಹಿಸಿ ಕೆಲಸ ಮಾಡಿಕೊಡ್ಬೇಕಂತೇಳಿ ನನ್ನ ಪತ್ರಿಕಾ ಮಾಧ್ಯಮದ ಮುಖಾಂತರ ಎಚ್ ಕೆ ಪಾಟೀಲ್ ನಾನು ವಿನಂತಿ ಮಾಡ್ಕೋತೇನೆ.